ನೋಡಿ ವೈವಸ್, ಬೆಕ್ಕಿಗೆ ಕೆಲವೊಮ್ಮೆ ಸ್ನಾನ ಮಾಡಿಸ್ತೀವಿ. ಬೆಕ್ಕಿಗೆ ಸ್ನಾನ ಮಾಡಿಸ್ಬಾರ್ದು ಅಂತಾರೆ, ಕಿವಿಗೆ ನೀರು ಹೋಗ್ಬಾರ್ದು ಅಂತ. ಹಾಗೆ ಸ್ನಾನ ಮಾಡಿಸ್ಬೇಕು, ಗಲೀಜು ಮಾಡಿಕೊಳ್ಳುತ್ತೆ ಅಲ್ವಾ? ಹಾಗಾದರೆ ಕಿವಿಗೆ ನೀರು ಹೋಗದಾಗೆ ಮೈಗೆಲ್ಲ ನೀರಾಕಿ ಸೋಪ್ ಹಾಕಿ ಎಲ್ಲ ತೊಳೆದು ಲಾಸ್ಟ್ ಕೈಯಲ್ಲಿ ಒತ್ತೆ ಮಾಡಿಕೊಂಡು ತಲೆ ಮಾತ್ರ ತಾಗಿಸ್ಬೇಕು.
ಕಿವಿಗೆ ಯಾವ ಕಾರಣಕ್ಕೂ ನೀರು ಹೋಗ್ಬಾರ್ದು.
ಕಿವಿಗೆ ಯಾವ ಕಾರಣಕ್ಕೂ ನೀರು ಹೋಗ್ಬಾರ್ದು. ಮತ್ತೆ ಮಳೆಯಲ್ಲೆಲ್ಲ ಚಂಡಿ ಆಗುತ್ತೆ ಅಲ್ವಾ? ಹಾಗಾದ್ರೆ ಹೀಗೆ ಮಾಡಿ, ಬಿಸಿಲೇ ಇರಲ್ಲ.
ಒಣಗಿಸಿ ಹೇರ್ ಡ್ರೈ.
ಹಾಗಾದ್ರೆ ಈ ರೀತಿ ಹೇರ್ ಡ್ರೈಯರಲ್ಲಿ ಒಣಗಿ.
ಸೌಂಡಿಗೆ ಕೆಲವುದಕ್ಕೆ ಹೆದರುತ್ತೆ, ಅವಾಗ ಈ ರೀತಿ ಬಟ್ಟೆಯಲ್ಲಿ ಮುಚ್ಚಾಕೊಂಡ್ರೆ ಅವು ಹೆದರಲ್ಲ.
ನೋಡಿ ವೈವಸ್, ಎಷ್ಟು ಚಂದ ಮಲಕ್ಕೊಂಡು ಕೊಡ್ತಾ ಇದೆ.
ನೋಡು,
ಬಸ್ ಆಗ ಫುಲ್ಲು ಒತ್ತೆ ಇತ್ತು, ಹಾಕ್ಲಿಕ್ಕೆ ಬಿಟ್ಟಿರ್ಲಿಲ್ಲ, ಹೇರ್ ಡ್ರೈಗೆ ಹದರ್ತಿತ್ತು. ನಾವು ಬಟ್ಟೆ ಮುಚ್ಚಿ ಸಮಾಧಾನ ಮಾಡಿ ಹಾಕಿದ್ದೇವೆ. ಈಗ ಚಂದ ಡ್ರೈ ಆಗಿದೆ.
ತಪ್ಪಿಸ್ಕೊಂಡು ಓಡ್ತಿತ್ತು ಆಗ.
ತಪ್ಪಿಸ್ಕೊಂಡು ಓದ್ತಿದ್ದಾಗ ನೋಡಿ ವೈವಸ್, ಈ ರೀತಿಯಲ್ಲಿ ಬಟ್ಟೆಯನ್ನು ಮುಚ್ಚಿ ಹೇರ್ ಡ್ರೈ ಹಾಕಬೇಕು.